ಏನ್ ಹೇಳ್ತಿದಾರೆ ಅರ್ಥ ಆಗ್ತಾ ಇಲ್ಲ, ಬಟ್ ಜೈ ಅಣ್ಣ. ನೋಡಿ, ನಮ್ ಗಣೇಶ್ ಸರ್ಗೆ ಮೈಸೂರಲ್ಲಿ ಹೂಮಳೆಯ ಸ್ವಾಗತ.
Thank you, thank you,
That's so sweet, that's so sweet.
thank you, love you, love you.
Thank you. ನೀನು ಇದು ಈಗ ನೀವು ಹೂ ಇದ್ರ ಜೊತೆ ಚೆಂಡು ಹಾಕ್ತಾ ಇದ್ದೀರಾ ತಲೆ ಮೇಲೆ.
ಅಷ್ಟೇ, ರಿಸ್ಕ್ ಏನಿರಲ್ಲ, ರಿಸ್ಕ್ ಏನಿಲ್ಲ. ಅವಾಗವಾಗ ಸ್ವಲ್ಪ ರಿಸ್ಕ್ ಥರ ಅಷ್ಟೇ, ರಿಸ್ಕ್ ಅಲ್ಲ, ಥರ ಅಷ್ಟೇ.
ತರ. ಸ್ಪೈಡರ್ ಮ್ಯಾನು ರಿಸ್ಕ್ ತಗೋತಾರೆ, ನಾವೆಲ್ಲ ತಗೊಳ್ದೇ ಇರಕ್ಕಾಗತ್ತಾ ಸರ್?
ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ನಾನು ನೀವು ಇಲ್ಲಿ ಇರ್ತಿದ್ವಾ
ಕರೆಕ್ಟ್ ಸರ್, ಟಿವಿಲೇ ಅಲ್ಲ sir.
ಅಲ್ವಾ? Risk ತಗೋಬೇಕು ಲೈಫಲ್ಲಿ.
Correct
Okay, and my marriage is fix, I am ready to take the risk ಅಂದರೆ ಜೀವನದಲ್ಲಿ ಜವಾಬ್ದಾರಿ ತಗೊಳಕ್ ರೆಡಿ ಇದ್ದಾನೆ ಅಂತ ಅರ್ಥ.
ಕರೆಕ್ಟ್
ಯಾರು ಜೀವನದಲ್ಲಿ ಜವಾಬ್ದಾರಿ ತಗೋತಾರೋ ಅವ್ರು ರಿಸ್ಕ್ ಎತ್ಕೋತಾರೆ.
ಕರೆಕ್ಟ್.
ಆ ಜವಾಬ್ದಾರಿ ಅದು, ರಿಸ್ಕ್ ಅಲ್ಲ.
ಹೌದೌದು,
ರಿಸ್ಕ್ ಅನ್ಕೊಂಡ್ರೆ ಏನ್ ಮಾಡಕ, ರಿಸ್ಕ್ ಅಷ್ಟೇ, Responsibility.
ರಿಸ್ಕ್ ಅಷ್ಟೇ. It's a responsibility. Correct. ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ. ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ, ನನ್ನ ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ, ನನ್ನ ಮದುವೆ ಆಗೋ ಹುಡುಗನ್ಗೆ ಹೇಳಿದ್ದೀನಿ ಅಂತ ಹೇಳಿ. ಸೊ ಶಿಲ್ಪಾ ಮೇಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂಥ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಗಣೇಶ್ ಸರ್ ಅಂದರೆ ಅವರ ನ್ಯಾಚುರಲ್ ಆ್ಯಕ್ಟಿಂಗ್ ಇಷ್ಟ and the person who is, ಅವರ ಒಳ್ಳೆತನ ನಮ್ಗೆ ಆ ಸ್ಕ್ರೀನಲ್ಲಿ ಕಾಣುತ್ತೆ, ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ. ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್. ಈ ಸಾಂಗ್ ಎಷ್ಟು ಸ್ಪೆಷಲು, ಚಿತ್ರ ಎಷ್ಟು ಸ್ಪೆಷಲ್, ಅದ್ರ ಬಗ್ಗೆ ಹೇಳಿ ಸರ್.
ಈ film very very special. First ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವರಿಗೆ thank you ಅಂತ ಹೇಳ್ತೀನಿ. ಜೊತೆಲಿ ನನ್ನ ಶ್ರೀನಿವಾಸ ರಾಜು ಡೈರೆಕ್ಟ್ರಿಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ನನಗೆ ಫೋನ್ ಬಂತು, ಇದನ್ನು ಕೇಳಿ, ನನಗೆ ಫೋನ್ ಬಂತು, ಶ್ರೀನಿವಾಸ ರಾಜು ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ.
ಹಾಂ.
ನಾನು ಮ್ಯಾನೇಜರ್ ಕೇಳಿದೆ, ಯಾರು ಅಂದೆ. ಶ್ರೀನಿವಾಸ ರಾಜು ಅವರು ದಂಡುಪಾಳ್ಯ ಡೈರೆಕ್ಟ್ರು. ದಂಡುಪಾಳ್ಯಗೂ ನನಗೆ ಸಂಬಂಧನೇ ಇಲ್ವಲ್ಲ, ದಂಡುಪಾಳ್ಯ ಡೈರೆಕ್ಟರ್ ನನಗೆ ಯಾಕೆ ಕತೆ ಹೇಳ್ತಾರೆ? ನಾನು ಅನ್ಕೊಂಡೆ, ಓಕೆ, ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ, ಓಕೆ ರಾಜು ಸರ್ಗೆ ಬರಕ್ಕೆ ಹೇಳಿ, ಈವ್ನಿಂಗ್ ಸಿಗೋಣ ಅಂತ ಹೇಳಿ ಕರೆದೆ. ಕರೆದ್ರು, ಸರ್ ಎಸ್ ಸರ್ ಹೇಳಿ ನಾನು. ಅವರು ಸುಮ್ಮನೆ ಫಸ್ಟು ಒಂದಷ್ಟು ಮಾತಾಡಿದ್ವಿ, ಆ ಸಿನಿಮಾ ಈ ಸಿನಿಮಾ ವರ್ಲ್ಡ್ ಸಿನಿಮಾ ಮ್ಯೂಸಿಕ್ಕು ಎಲ್ಲ ಮಾತಾಡಿದ್ವಿ. ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಅನು ಅವರೇ, ನಾನು ಬಂದು ಫ್ಯಾಮಿಲಿ ಹೀರೋ, ನಾನು ಬಂದು ಯಾವುದೇ ಟೈಮಲ್ಲೂ ರಮ್ಸವನು,
ಏನಂತ ಸರ್? ಓಹೋ,
ಸುಮ್ಮನೆ ಎಗರೋ ಮನುಷ್ಯ ಅಲ್ಲ.
ಕರೆಕ್ಟು
ಯಾವುದಾದ್ರೂ ಹೀರೋಯಿನ್ನ ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ, ನಾನು ಮಾಡ್ತೀನಿ ಲವ್ವು, ನೀವು ಬೇರೆಯವ್ರ ಮದುವೆ ಆದರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ
ಕರೆಕ್ಟು.
ಆ ಥರ ಕ್ಯಾರೆಕ್ಟರ್ ಮಾಡಿರೋನು. ಇವ್ರು ಮಾಡಿರೋದು
ಒಂದು ಪಾಳ್ಯ
ಬಾಗಿಲು ಹೊಡೆಯೋದು, ನುಗ್ಗುಬಿಡೋದು, ಚುಚ್ಚು ಬಿಡೋದು, ಸಾಯಿಸ್ಬಿಡೋದು ಹೆಣ್ಮಕ್ಳನ್ನ.
ಚುಚ್ಕೊಳ್ಳೋದು.
ಅವನು ಇವ್ರು ಮರ್ಡರ್ ಮಾಡೋರು ಎಲ್ಲಿಂದೆಲ್ಲ ಸಿಂಕ್ ದಂಡುಪಾಳ್ಯ ಥರ ಏನಾದರೂ ಮಾಡಿಸ್ಬಿಡ್ತಾರ ನನ್ನ ಕೈಯಲ್ಲಿ? ನಾನು ಫಸ್ಟು ಕೇಳೋಣ, ಯಾವುದೋ ಥ್ರಿಲ್ಲರ್ ಇರ್ಬೋದು.
ಹಾ
ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ, ನನಗೆ ಥ್ರಿಲ್ಲರ್ ಸಿನಿಮಾ ಅಂದರೆ ಭಾಳ ಇಷ್ಟ.
ಓಕೆ.
ಇವಾಗ ನಾನು ಹೆಚ್ಚು ನೋಡೋದು ಥ್ರಿಲ್ಲರು. Because ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ, ಅಲ್ಲೆಲ್ಲಿ ರೊಮ್ಯಾನ್ಸು?
ಹಾ
ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸು? ರೊಮ್ಯಾನ್ಸ್ ಅಂದರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತ. ವಾಲ ತಿನ್ನ ಕಿಟ್ಟು ಹುಡ್ಕೋ ಹೋಗ, ಆಮೇಲೆ ರೊಮ್ಯಾನ್ಸ್ ಅನ್ನೋರು. ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸು, ದುಡಿಬೇಕು, ತಿನ್ನಬೇಕು, ಆ ಥರ.
ನಿಜ.
ನಮಗೆ ಥ್ರಿಲ್ಲರ್ಗಳು ಅಂದರೆ ಭಾಳ ಇಷ್ಟ. ಏನೋ ಜನರ ಆಶೀರ್ವಾದ, ದೇವರ ಆಶೀರ್ವಾದ, ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಆದರೆ ಅಷ್ಟೇ.
ಹಾ
ಇವರು ಥ್ರಿಲ್ಲರ್ ಮಾಡ್ಬೋದು ನನ್ನ ಹಿಡ್ಕೊಂಡು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ. ಆ ಥ್ರಿಲ್ಲರ್ ಹೇಳ್ತಾರೆ, ಈಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು, 2 ತಿಂಗಳಲ್ಲಿ ಶರ್ಟ್ ಬಿಚ್ಬಿಡ್ಬೇಕು. ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಹಾಡು ಹೇಳ್ತಿದ್ದೆ, ಡ್ಯಾನ್ಸ್ ಮಾಡಿಕೊಂಡು, ಈ ಸಲ ಹೋಗಿ ಹೊಡೆಯೋದೆ. ಆ ಥರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ.
ಕುಣಿತಾ ಇದಾರಾ?
ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾನೆ, ಮೇಲೆ ತೋರ್ಸಲ್ಲ. ಎಸ್ ಎಸ್ ಅಂತಿರ್ತಾನೆ.
ಎಸ್, ಕಾಮ್ ಆಗಿರೋದು ಮೇಲಿಂದ.
ಹಾಂ ಸರ್, ಓಪನಿಂಗ್ 8 ಜನ ಹುಡುಗಿರು ಅಂದ್ರೆ 8 ಜನ, ಮೋಸ್ಟ್ಲಿ ಥ್ರಿಲ್ಲರು, ಮರ್ಡರ್ ಮಾಡ್ಬೋದು ನಾನೀಗ.
8 ಜನ.
ಎಲ್ಲರೂ ಹೆಣ್ಣು ಡ್ರೆಸ್ ಹಾಕೊಂಡು ಮದುವೆಗೆ ರೆಡಿ ಇರ್ತಾರೆ ಸರ್, ನೀವು ಬೈಕಲ್ಲಿ ಬರ್ತೀರಾ ಸರ್ ಗಂಡು ಡ್ರೆಸ್ ಹಾಕೊಂಡು ಅಂತ. ಸ್ವಲ್ಪ ಡೌನ್ ಆಯ್ತು ಮೀಟ್ರ್,
ಆಯ್ತು, ಸ್ಟಾಪ್.
ಸ್ಟಾಪ್. ಆಮೇಲೆ ಸಾಂಗ್ ಸರ್ ಹೀಗಾಗುತ್ತೆ ಹೀಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು. ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ, ನನ್ನ ಮ್ಯಾನೇಜರ್ನ ನೋಡ್ತಾ ಇದ್ದೀನಿ, ಏನು ಅದೇ ಹೇಳ್ತಾವ್ರಲ್ಲ ಅಂತ. Okay, I think 12 or 14 minutes, 14 minutes, 12ರಿಂದ 14 ನಿಮಿಷ ಆದ ಮೇಲೆ
12 R ಅಬ್ಬಬ್ಬ. ಹಾ
ಒಂದು ದಂಡುಪಾಳ್ಯ ಟ್ವಿಸ್ಟ್ ಕೊಟ್ಟರು.
ಅದು
ಆ್ಯಂಡ್ ಅದು ಕೇಳಿ ಎಷ್ಟು ಥ್ರಿಲ್ ಆದೆ ಅಂದರೆ ನಾನು, ಓ ಲವ್ ಸ್ಟೋರಿನ ಒಂದು ಫ್ಯಾಮಿಲಿ ಡ್ರಾಮಾನ ಈ ಥರನೂ ಹೇಳ್ಬೋದು ಅಂತ.
ಹಾ ಹಾ
I think ಈ ಥರ ನಾನು ಮಾಡಿಲ್ಲ ಯಾವತ್ತು. ಈ ಥರ ಒಂಥರ ಥ್ರಿಲ್ಲೇ ಇದೆ, ಫ್ಯಾಮಿಲಿ ಡ್ರಾಮಾ ಇದ್ರೂ ಥ್ರಿಲ್ ಇದೆ ಅದರಲ್ಲೊಂದು.
ಥ್ರಿಲ್ ಇದೆ. ಸೊ ಒಳಗಡೆ ಇದ್ದ ಸೈಲೆಂಟ್ ಆದ ಕಲಾವಿದ ಮತ್ತೆ ಕುಣಿಯಕ್ಕೆ ಶುರು
ಏನೋ ದಂಡುಪಾಳ್ಯ ಡೈರೆಕ್ಟ್ರು ಮಾಡ್ಕೊಂಡ್ ಬಂದಿದ್ದಾರೆ ಅಂತ.
ಇದೆ. ಎಸ್ ಎಸ್.
ಅದು ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅಂದರೆ, ಪ್ರೀ ಕ್ಲೈಮ್ಯಾಕ್ಸ್ ಇನ್ನೂ ಟ್ವಿಸ್ಟು ಟರ್ನು ಇಂಟ್ರೆಸ್ಟಿಂಗು ಎಲ್ಲ.
ಹಾ
ಈ ಟ್ವಿಸ್ಟು ಟರ್ನ್ ಇಟ್ಕೊಂಡು family drama with emotion with humour ಮಾಡೋದಿದೆಯಲ್ಲ ಭಾಳ ಕಷ್ಟ.
ಹೌದು ನಿಜ.
ಆ ಥರದಲ್ಲಿ ನಮ್ಮ ರಾಜು ಅವರು ತುಂಬ ಚೆನ್ನಾಗಿ ಮಾಡಿದರೆ ಜೋರು ಚಪ್ಪಾಳೆ ಹೊಡಿಲೇಬೇಕು ನಾವು ರಾಜು ಅವ್ರಿಗೋಸ್ಕರ. ಫಿಲಮ್ ಎಲ್ಲ ಆದಮೇಲೆ ಅಣ್ಣ ಅಣ್ಣ ಬರ್ತೀನಿ ಬರ್ತೀನಿ ಮಾತಾಡ್ಸ್ಬಿಡ್ತೀನಿ ಅಣ್ಣ. ಏನ ನಾನು
ಸರಿ, ಇಲ್ಲಿ ಬನ್ನಿ ಫಸ್ಟ್ ನೀವು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಕೆಳಗೆ ಬನ್ನಿ. ಎಲ್ಲಿಂದ ಅಲ್ಲಿಂದ ಇಲ್ಲಿ ಬಂದ್ರಿ? ಆ ಕ್ರೀಮ್ ಬನ್ನ.
Cream bun sir, cream bun.
ನನ್ಗೆ ಭಾಳ ಇಷ್ಟ ಕ್ರೀಮ್ ಬನ್ನು.
So cute.
ಆ
ಕ್ಯೂಟ್.
ತುಂಬಾ ತಿಂತಿದ್ದೆ, ಈಗ ನಿಲ್ಸ್ಬಿಟ್ಟಿದ್ದೀನಿ. ಹೇಗಿರುತ್ತೆ ಲೈಫು ಅಂದ್ರೆ, ಒಂದ್ ಟೈಮಲ್ಲಿ ತಿನ್ನಕ್ ಬಹಳ ಆಸೆ. ಫಸ್ಟ್ ಫಸ್ಟ್ ಬೆಂಗಳೂರಿಗೆ ಬಂದಾಗ ಹೀರೋ ಆಗ್ಬೇಕು ಅಂತ ಬಂದಾಗ ತುಂಬಾ ಆಸೆ ತಿನ್ನಕ್ಕೆ, ಸಿಗ್ತಿರ್ಲಿಲ್ಲ. ಈಗ ದೇವ್ರ ತರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನಕ್ಕೆ, ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಈಗ.
ಹೌದು, ಜಿಮ್ ಇನ್ಸ್ಟ್ರಕ್ಟರ್ ಬೈತಾರೆ.
ಅದು ದೇವ್ರ ಸ್ಕ್ರೀನ್ ಪ್ಲೇ. ಹೆಂಗೆ ತಿನ್ನೋದೀಗ ಎಲ್ಲ ಇದೆ, ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಗ್ರಾಮ್ ಲೆಕ್ಕದಲ್ಲಿ ತಿನ್ನೋದು. ಅದು ಕೂಡ ಚೆನ್ನಾಗಿ ಕಾಣಬೇಕು, ಸ್ಕ್ರಿಪ್ಟ್ ಓಕೆ ಹಾಕ್ಬೇಕು, ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು.
ಎಸ್.
ನಾವು ಊಟ ಬಿಟ್ಟರು ಕೂಡ ನನ್ನ ಅಭಿಮಾನಿಗಳು ನನ್ನನ್ನು ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಮನಸ್ಸಲ್ಲಿ ಇರುತ್ತೆ. ಅದೊಂದೇ ಒಳ್ಳೆ.